ನಮಸ್ಕಾರ ಪ್ರಿಯ ವೀಕ್ಷಕರೇ, ಇತ್ತೀಚೆಗೆ ಕನ್ನಡ ಸಿನಿಮಾ ರಂಗದಲ್ಲಿ ಒಂದು ವಿಚಾರ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಿದೆ. ಅಭಿಮಾನಿಗಳ ಆಸೆ ಹಂಬಲ ಕನ್ನಡದ ಎಲ್ಲ ಸ್ಟಾರ್ಸ್ಗಳು ಒಂದಾಗಬೇಕು, ಒಟ್ಟಿಗೆ ಕಾಣಿಸಬೇಕು ಅನ್ನೋದು. ಅದೇ ಹಂಬಲ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಭಿನ್ನ ರೀತಿಯಲ್ಲಿ ವ್ಯಕ್ತವಾಗ್ತಿದೆ. ಇತ್ತೀಚೆಗೆ ಕೆಲವು ಫೋಟೋ ಹಾಗೂ ವಿಡಿಯೋಗಳು ಇನ್ಸ್ಟಾಗ್ರಾಮ್ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಿವೆ. ಆ ಫೋಟೋಗಳಲ್ಲಿ ಕನ್ನಡದ ಸೂಪರ್ ಸ್ಟಾರ್ ಆಗಿರುವ ಡಾಕ್ಟರ್ shivarajkumar, kichha sudeep ಮತ್ತು ರಾಕಿಂಗ್ ಸ್ಟಾರ್ ಯಶ್ ಇವರು ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿ ಅಲ್ಲಿ ಇರುವ ದರ್ಶನ್ ಅವರನ್ನು ಭೇಟಿ ಮಾಡ್ತಾರೆ ಎಂಬಂತೆ ತೋರಿಸ್ತಾರೆ. ಫೋಟೋಗಳಲ್ಲಿ ಮೂವರು ಸ್ಟಾರ್ಸ್ ಜೈಲಿನೊಳಗೆ ಹೋಗಿ ದರ್ಶನ್ ಜೊತೆ ಕುಳಿತು ಮಾತಾಡ್ತಿರುವಂತೆ, ಕಾಫಿ ಕುಡಿತಿರುವಂತೆ, ಒಟ್ಟಿಗೆ ಸಮಯ ಕಳೆಯುತ್ತಿರುವಂಥ ದೃಶ್ಯಗಳನ್ನು ಕಾಣಿಸುತ್ತವೆ. ಈ ಫೋಟೋಗಳನ್ನು ನೋಡಿದವರು ಇದು ನಿಜವೇ ಅನ್ನೋ ಅನುಮಾನದಲ್ಲೇ ಇರುತ್ತಾರೆ. ಕೆಲವರಿಗೆ ಇದನ್ನು ನೋಡಿದ ಕೂಡಲೇ ಇದು ನಿಜವಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಅನ್ನೋ ಭಾವನೆ ಬರ್ತಿದೆ. ಆದರೆ ಇವೀಗ ನೀವು ನೋಡ್ತಿರುವ ಈ ಫೋಟೋ ವಿಡಿಯೋಗಳೆಲ್ಲ ಪೂರ್ಣವಾಗಿ ಎ ಐ ಮೂಲಕ ಕ್ರಿಯೇಟ್ ಮಾಡಿರುವ ಕಲ್ಪಿತ ದೃಶ್ಯಗಳು. ಹೌದು, ಈಗಿನ ಕಾಲದಲ್ಲಿ ಎ ಐ ತಂತ್ರಜ್ಞಾನದಿಂದ ಏನನ್ನು ಬೇಕಾದರೂ ಯಾವ ಸನ್ನಿವೇಶವನ್ನಾದರೂ ಇರೋ ಹಾಗೆ ಫೋಟೋ ಹಾಗೂ ವಿಡಿಯೋ ಮಾಡಬಹುದು. ಅದನ್ನೇ ಕೆಲವರು ಕನ್ನಡದ ಟಾಪ್ ಸ್ಟಾರ್ಸ್ ಎಲ್ಲರೂ ಒಂದಾಗಿ ಬಿಟ್ಟರೆ ಹೇಗಿರುತ್ತೆ ಅನ್ನೋ ಅಭಿಮಾನಿಗಳು ಕನಸಾಗಿ ತೋರಿಸುತ್ತಿದ್ದಾರೆ. ಆದರೆ ವಾಸ್ತವದಲ್ಲಿ ನೋಡಿದರೆ ಇಷ್ಟು ದಿನಗಳಿಂದ ದರ್ಶನ್, ಯಶ್, ಸುದೀಪ್ ಇವರಿಬ್ಬರ ನಡುವೆ ಬಾಂಧವ್ಯ ಅಷ್ಟೇನು ಚೆನ್ನಾಗಿ ಇಲ್ಲ ಅನ್ನೋದು ಗೊತ್ತೇ ಇದೆ. ದರ್ಶನ್ ಈಗ ಜೈಲಿನಲ್ಲಿ ಇರುವಾಗ ಅವರನ್ನು ಭೇಟಿ ಮಾಡೋದು ಸ್ಟಾರ್ಸ್ ಇಮೇಜಿಗೂ ಸೂಟ್ ಆಗೋದಿಲ್ಲ. ಆದ್ದರಿಂದ ಈ ಘಟನೆ ನಿಜ ಜೀವನದಲ್ಲಿ ನಡೆಯುವುದು ಅಸಾಧ್ಯ ಅಂತಾನೆ ಕೆಲವರು ಹೇಳ್ತಿದ್ದಾರೆ. ಆದರೆ ಅಭಿಮಾನಿಗಳ ಮನಸ್ಸಿನಲ್ಲಿ ಎಲ್ಲರೂ ಒಂದಾದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ದೊಡ್ಡ ಮಟ್ಟಕ್ಕೆ ಹೋಗುತ್ತಿತ್ತು ಅನ್ನೋ ಭಾವನೆ ಇಂದು ಕೂಡ ಜೀವಂತವಾಗಿಯೇ ಇದೆ. ಈ ಫೋಟೋಗಳ ಕೆಳಗೆ ಕೆಲ ಅಭಿಮಾನಿಗಳು ಇದು ನಿಜ ಆಗಲಿ ಬ್ರದರ್, ಜೈ dboss, Kannada film industry ಒಟ್ಟಾಗಬೇಕು, ಇರೋದು ನಮಗೆ ಬೇಕು ಅಂತ ಕಮೆಂಟ್ ಹಾಕ್ತಿದ್ದಾರೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಇದು ನಿಜ ಘಟನೆ ಅಲ್ಲ, ಅಭಿಮಾನಿಗಳ ಮನದಲ್ಲಿ ಇದ್ದ ಕನಸನ್ನು ಎ ಐ ಮೂಲಕ ರೂಪಿಸಿದ ಕಲ್ಪನೆ ಮಾತ್ರ. ಆದರೆ ಹೀಗೆ ಒಟ್ಟಾಗಲಿ, ಎಲ್ಲ ಸ್ಟಾರ್ಸ್ ಒಂದಾಗಿ ನಿಲ್ಲೋ ದಿನ ಬಂದರೂ ಕನ್ನಡಿಗರಿಗಿಂತ ಖುಷಿಯಾಗೋರು ಯಾರು ಇರ್ತಾರೆ ಹೇಳಿ. ಇಂತಹ ವಿಷಯಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.